ಬರ್ಕೊಳ್ಳಿ, ಆಯ್ತು. ಅವತ್ತಿಗೆ ಹದಿನೈದು ಹ್ಮ್ ಅಂತ ಪ್ರಯತ್ನ ನಡೆಸ್ತಾರೆ. ಈ ವರ್ಷ ಆಯ್ತು, ಒಂಬತ್ತು ವರ್ಷ ಇದು ಆಗ ಕೆಲಸ ಅಲ್ಲ ಅಂತ ಅನ್ಕೊಂಡು ಹಾಕಿದ ಸಾಮಾನು ಹೊತ್ಕೊಂಡು ಹೋಗ್ಬಿಡ್ಯಾನು. ಇವ್ರ ಮನೆಯವರು ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ತಾ ಇರ್ತಾನೆ. ನಾಳೆ ನಿಮ್ಗೆ ಮುಂಚೆ ಹದಿನೈದನೇ ತಾರೀಕು ಪ್ರಕಾರ ಹದಿನೈದು ತಾರೀಕು
ಸರ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹಾಂ, ಚೂರು ಮೇಲೆ ಹೋಗೋಣ. ಆರಾದ್ರೆ ಹಾಂ, ಎಸ್, ರೆಡಿ. ನೋಡಿ, ಎರಡು ನಿಮಿಷ ಮಾಡ್ತೀರಣ್ಣ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚೂರಿಂದ ಬಾ ಅಣ್ಣ, ಚೂರು. ಹಾಂ, ಇಲ್ಲಿ ನೋಡಿ, ನಿಮಿಷ ಇರಿ. ಅರೆ, ಈ ಥರ ಚೂರು ಹಿಂದೆ ಬನ್ನಿ. Yes sir. ಅಣ್ಣ, ಚೂರು ಅಡ್ಡ ಬರ್ತಾ ಇರ. ಶಾಸ್ತ್ರಿಗಳು ಮಿಸ್ಸಸ್ ಬಿಡಿ. ಹಾಂ, ಸ್ವಲ್ಪ ಹಿಂದೆ ಬನ್ನಿ. Yes sir, ready. Yes sir. ಹಾಂ, ಇಲ್ಲಿ ನೋಡಿ.
ಇಲ್ಲಿ ಕೂತಂತ ನೀವೆಲ್ಲರೂ ಕೂಡ ಅವ್ರಿಗೆ ಶುಭವನ್ನು ಕೋರಿ ಆಶೀರ್ವಾದ ಮಾಡಿದ್ದಾರೆ, ಅವ್ರು ಗೆದ್ದಿದ್ದಾರೆ. ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅವ್ರ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಾಳೆ ನಾಳೆ ದಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಬೇರೆ ಬೇರೆ ಕಮಿಟಿಗಳ ಒಂದು ನೇಮಕಾತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಅವ್ರು ಒಳ್ಳೆ ಸ್ಥಾನ ಸಿಗಲಿ ಅಂತೇಳಿ ಶುಭವನ್ನು ಕೋರಿ ಅವ್ರು ನಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಅವರು M L C M P ಚುನಾವಣೆಯಲ್ಲಿ ಸೋತರೂ ಕೂಡ ಇವತ್ತು ಅದನ್ನ ದುಡಿಗೆಡದೆ, ಯಾಕೆಂದ್ರೆ ಅವ್ರು ಯಾವತ್ತೂ ಕೂಡ ಹುಲಿನೇ. ಯಾಕೆಂದ್ರೆ ನಾವೆಲ್ಲರೂ ಅವ್ರನ್ನ ಹಿಂದೆ ನಮ್ಗೆಲ್ಲ ಹಿರಿಯರು ಹೇಳ್ತಾ ಇದ್ರು, ಇವತ್ತೇನಾದ್ರೂ ಇವತ್ತು ಬಿಜೆಪಿ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಅದಕ್ಕೆ ಈಶ್ವರಪ್ಪನವರೇ ಕಾರಣ. ಯಾಕೆಂದ್ರೆ ಅವರು ನಮ್ಮ ಭದ್ರಾವತಿಗೆ ಸೈಕಲ್ ಅಲ್ಲಿ ಬಂದು ಪಕ್ಷ ಸಂಘಟನೆ ಮಾಡಿದ್ದಾರೆ ಅಂತೇಳಿ ಭಾರಿ ಜನ ನಮ್ಗೆ ಭದ್ರಾವತಿಯಲ್ಲಿ ಹೇಳ್ತಿದ್ರು. ಯಾಕೆಂದ್ರೆ ಇವತ್ತು ಅಂತವ್ರಿಗೂ ಕೂಡ ನೋವಾಗಿರ್ತಕ್ಕಂಥದ್ದು ಸಂಗತಿ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಮಹಾಲಿಂಗ ಶಾಸ್ತ್ರಿ ಅವ್ರನ್ನ ಅಣ್ಣ ಇದನ್ನಾದ್ರೂ ನಡೆಸ್ಕೊಡು, ಅಪ್ಪರಿಗಂತೂ ನಿನ್ ಮಾತು ನಡೆಸ್ಕೊಳ್ಳಿಲ್ಲ, ಇದನ್ನಾದ್ರೂ ನಡೆಸ್ಕೊಡ್ಬೇಕು ಅಂತೇಳಿ ನೂರಕ್ಕೆ ನೂರು ನಾನು ಅಪ್ಪರಿಗಂತೂ ಮಾಡಕ್ಕಾಗ್ಲಿಲ್ಲ, ಇದನ್ನ ಮಾಡ್ಕೊಡ್ತೀನಿ ಅಣ್ಣ, ಖಂಡಿತವಾಗ್ಲೂ ಯಾರೇ ವಿರೋಧ ಆದ್ರೂ ಪರವಾಗಿಲ್ಲ, ನಿಮ್ಮ ಮಾತಿನ ನಿಮ್ ಗೌರವನ ಉಳಿಸ್ಕೊಡ್ತೀನಿ ಅಂತೇಳಿ ಬಂದಿದ್ರು. ಪಾಪ ಶಾಸ್ತ್ರಿಗಳನ್ನ ನನ್ನ ಬ ನನ್ನ ಹುಟ್ಟಿದ ದಿವಸನೇ ಕರ್ಕೊಂಡ್ ಬಂದಿದ್ರು ಶಾಸ್ತ್ರಿಗಳು, ಬಂದು ನನಗೆ ಆಶೀರ್ವಾದವನ್ನು ಮಾಡಿದ್ರು. ಅವತ್ತೇ ನಾನು ಹೇಳಿದೆ, ಖಂಡಿತವಾಗ್ಲೂ ನೂರಕ್ಕೆ ನೂರು ನಿಮ್ಮನ್ನ ಗೆಲ್ಲಿಸ್ಕೊಂಡು ಬರ್ತೇವೆ, ನೀವು ಯಾವುದೇ ನಿಮ್ಮ ಹತ್ರ ಯಾವುದೇ ಫಲಾಪೇಕ್ಷೆ ನಾನು ಯಾವತ್ತೂ ಯಾರಿಂದನೂ ಮಾಡಿಲ್ಲ, ನಿಮ್ಮಿಂದನೂ ಮಾಡೋದಿಲ್ಲ, ಪ್ರಾಮಾಣಿಕವಾಗಿ ನಿಮ್ಮನ್ನ ಗೆಲ್ಲಿಸ್ತೇವೆ ಅಂತೇಳಿ. ಅದ್ರ ಜೊತೆಗೆ ನಮ್ಮ ಏನು ಇಲ್ಲಿಯ ಕಾರ್ಪೊರೇಟರ್ ಆದಂತ ನಮ್ಮ ವಿಶ್ವಾಸ ಅಣ್ಣವರು, ನಮ್ಮ ನಾಗಣ್ಣವರು ಎಲ್ಲರೂ ಕೂಡ ನಮ್ಮ ಜೊತೆಗೆ ಬಂದು ಎಲ್ಲೆಲ್ಲಿ ನಾವೇನ್ ಹೇಳಿದ್ರು ಚಾಚು ತಪ್ಪದೆ ಶಾಸ್ತ್ರಿಗಳು ಮಾಡಿದ್ರಿಂದ ಅದನ್ನ ಗೆದ್ದಿದ್ದಾರೆ. ಯಾಕಂದ್ರೆ.
ತುಂಬ ಹೆಮ್ಮೆ. ಯಾಕೆಂತಂದ್ರೆ ಅವ್ರ ಇಡೀ ತಂಡ ಶಿವಮೊಗ್ಗ ನಗರದಲ್ಲಿ ಪುರೋಹಿತಿಕೆ ಮಾಡೋಂಥ ಅನೇಕ ಮಕ್ಕಳುಗಳು, ಯುವಕರು ಬರೋಂಥ ಸಂದರ್ಭದಲ್ಲಿ ಒಂದು ಬಾರಿ ಆ ಇಡೀ ತಂಡ ಮಹಾಲಿಂಗ ಶಾಸ್ತ್ರಿಗಳು, ರುದ್ರಯ್ಯ ಶಾಸ್ತ್ರಿಗಳು ಎಲ್ಲರೂ ಕೂಡ ನಮ್ಮ ಮನೆಗೆ ಬಂದಿದ್ರು. ಸ್ವಂತಕ್ಕೆ ಅವ್ರೇನು ಕೇಳಿಲ್ಲ. ಈ ರೀತಿ ಯಾರು ಶಿಕ್ಷಣಕ್ಕೆ ಬರ್ತಾರೆ ಅವರಿಗೆ ಒಂದು ಕಟ್ಟಡ ಮಾಡಿಕೊಡ್ಬೇಕು ಅಂತ ಕೇಳಿದಂಥ ಸಂದರ್ಭದಲ್ಲಿ ನನ್ನ ತಂದೆಯವರು ತುಂಬಾ ಹೆಮ್ಮೆ ಪಟ್ಟು ನಾನು ಹೇಳ್ತಾ ಇದ್ದೀನಿ, ಆ ಒಂದು ಶಿಕ್ಷಣಕ್ಕೆ ಬರ್ತಕ್ಕಂಥ ಮಕ್ಕಳಿಗೆ ಸಿ ಎ ಸೈಟನ್ನು ಕೊಡಿಸಿ ಕಟ್ಟಡ ನಿರ್ಮಾಣಕ್ಕೆ ಸ್ಫೂರ್ತಿ ಕೊಟ್ಟಂಥವ್ರು ಯಾರಪ್ಪ ಅಂತಂದ್ರೆ ಮಹಾಲಿಂಗ ಶಾಸ್ತ್ರಿಗಳು ಮತ್ತು ರುದ್ರಯ್ಯ ಶಾಸ್ತ್ರಿಗಳು. ಸಾವಿರಾರು ಜನಕ್ಕೆ ಅತ್ಯಂತ ಕಡಿಮೆ ಬೆಲೆಯಲ್ಲೂ ಕೂಡ ಸೈಟನ್ನು ಕೂಡ ಕೊಡ್ತಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಮಹಾಲಿಂಗ ಶಾಸ್ತ್ರಿಗಳು.
ನಾವು ನೋಡ್ದಂಗೆ ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಯಾರೆ, ಪ್ರವಾಸೋದ್ಯಮದಲ್ಲಿ ಸಾಧನೆ ಮಾಡ್ಯಾರೆ, ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಯಾರೆ, ಒಂದು ದೊಡ್ಡ ಆರ್ಥಿಕ ಸಂಸ್ಥೆಯನ್ನು ಕಟ್ಟೋದ್ರಲ್ಲಿ ಅವರು ಸಾಧನೆ ಕೂಡ ಮಾಡಿದ್ದಾರೆ. ಅತ್ಯಂತ ಸಜ್ಜನಿಕೆಯ ವ್ಯಕ್ತಿ ಮಹಾಲಿಂಗ ಶಾಸ್ತ್ರಿ. ಮುಟ್ಟಿದ್ದೆಲ್ಲ ಚಿನ್ನ ಆಗಿದೆ. ಮೊನ್ನೆ D C C bank ಚುನಾವಣೆಯಲ್ಲಿ ಅದು ಪ್ರೂವ್ ಆಯಿತು. ಅಲ್ಲೂ ಗೆಲುವು ಸಾಧಿಸಿದ್ರು, ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗಿದೆ.
ನಿರ್ದೇಶಕರಾಗ್ತಾರೆ. ಅಂತ ಸಮಾಜ, ಬಲಿಷ್ಠ ಸಮಾಜಕ್ಕೆ ಅರ್ಚಕ ಸಂಘದಿಂದ ನನಗೆ ಚುನಾವಣೆ ನಿಂತ್ಕೋಬೇಕು ಅಂತ ಹೇಳ್ತಾರೆ. ನಮ್ಮ ಅರ್ಚಕ ಸಂಘದವರಿಗೆ ಹೇಳ್ತೀನಿ, ಯಾವ ಸಮಾಜ ಆಗಿರ್ಲಿ, ಏನಾದ್ರೂ ಆಗಿರ್ಲಿ, ನಾನು ಚುನಾವಣೆ ನಿಂತ್ಕೊಂತೀನಿ. ಚುನಾವಣೆಯಲ್ಲಿ ನಿಂತು ಗೆದ್ರೆ ಗೆದ್ದ ಅಂತ ಹೇಳ್ತಾರೆ, ಸೋತ್ರ ಸೋತ ಅಂತ ಹೇಳ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಏನೇ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನನ್ನ ಅರ್ಚಕ ಸಂಘ ನನ್ನ ಜೊತೆಗಿರುತ್ತೆ ಅಂತ ನೀವು ಮಾತು ಕೊಡಿ, ನಾನು ಆ ಚುನಾವಣೆಯಲ್ಲಿ ನಿಂತ್ಕೊಂತೀನಿ ಅಂತ ಹೇಳಿ ಹೇಳಿದಾಗ ನನ್ನ ಅರ್ಚಕ ಸಂಘ ನನ್ನ ಜೊತೆಗೆ ನಿಂತ್ಕೋತೈತಿ. ಅರ್ಚಕ ಸಂಘ ನನ್ನ ಜೊತೆಯಲ್ಲಿ ನಿಂತ್ಕೊಂಡು ಆ ಚುನಾವಣೆಯಲ್ಲಿ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ನಮ್ಮ ಹಲವಾರು ಮುಖಂಡರುಗಳು ನನಗೆ ಹೇಳ್ತಾರೆ, ಬೇಡ ಶಿವಮೊಗ್ಗ ನಗರದಲ್ಲಿ ಪುರೋಹಿತ ವೃತ್ತಿ ಮಾಡ್ಕೊಂಡು ಆರಾಮಾಗಿದೆಯಾ, ನಿನಗೆ ಇರ್ಲಿಕ್ಕೆ ಇಷ್ಟ ಇಲ್ವಾ ಅಂತ ಕೇಳ್ತಾರೆ. ಸಾಕಷ್ಟು ಬೆದರಿಕೆಗಳು ಆ ಸಂದರ್ಭದಲ್ಲಿ ಬರ್ತವೆ. ಬಂದ್ರು ಸಹ ನಮ್ಮ ಅರ್ಚಕ ಸಂಘ ನನ್ನ ಜೊತೆಗೆ ಇಟ್ಕೊಂಡು ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ನನ್ನನ್ನು ಚುನಾವಣೆ ನಿಂದಿರ್ತಾರೆ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಸಹ ನನ್ನ ಮತವನ್ನು ಕೊಟ್ಟು ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಮೊದಲಿಗೆ ಜಯವನ್ನು ತಂದು ಕೊಡ್ತಾ ಇದ್ದಾರೆ ಪ್ರಪ್ರಥಮವಾಗಿ. ಅಷ್ಟಕ್ಕೆ ಸುಮ್ಮನೆ ಇರಲಾರ್ದೆ ಮತ್ತು ಸಹ ನನ್ನ ಸಂಘದ ಒಟ್ಟೊಟ್ಟಿಗೆ ನಾವು ಮಾಡ್ತಕ್ಕಂಥ ಕೆಲಸ ಎರಡನೇ ಬಾರಿಗೂ ಸಹ ನಾನು ಬಸವೇಶ್ವರ ವೀರಶೈವ ಸಮಾಜದಲ್ಲಿ ಚುನಾವಣೆಯಲ್ಲಿ ಗೆದ್ದೆ. ಇದೆಲ್ಲವನ್ನು ಸಹ ಸಮಾಜಮುಖಿ ಚುನಾವಣೆಗಳನ್ನು ನಾವು ಮಾಡ್ತಾ ಬಂದಂತ ಸಂದರ್ಭ. ಸನ್ಮಾನ್ಯ ಕೆ ಈಶ್ವರಪ್ಪ ಸಾಹೇಬರಿಗೆ ಇಂಧನ ಸಚಿವರು ಫೋನ್ ಅನ್ನು ಮಾಡಿದ್ರು, ಇಲ್ಲಪ್ಪ ನಾನು ಬ್ಯಾಡ್ಮಿಂಟನ್ ಆಡ್ತಾ ಇದ್ದೀನಿ, ಇಲ್ಲಿ ಬರ್ರಿ ಅಂತ ಹೇಳಿದ್ರು. ಬರ್ರಿ ಅಂತ ಹೇಳಿದಂತ ಸಂದರ್ಭದಲ್ಲಿ ನಾವು ಅಲ್ಲಿ ಹೋದಿವಿ. ನಮ್ಮ ಅಷ್ಟು ಜನ ನೋಡಿ ಅಲ್ಲೇ ಸಾಹೇಬರು ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿಬಿಟ್ರು. ಇಷ್ಟೊಂದು ಜನ ಜಂಗಮರು ನೋಡಿ ನಾನು ಪುಣ್ಯಶಾಲಿ ಆದಿ, ಇವತ್ತು ಭಾಗ್ಯಶಾಲಿ ಆದಿ ಅಂತ ಹೇಳಿ. ಏನು ಅಂತ ಹೇಳಿದ್ರೆ, ಇಲ್ಲ ನಮ್ಗೆ ಈ ತರ ಹಿಂಗಾಗಿದೆ, ಬೇಜಾರಾಗಿದೆ ಅಂತ ಹೇಳಿದಾಗ, ಇದೇನ್ ದೊಡ್ಡ ವಿಚಾರ ಬಿಡಿ, ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಜವಾಬ್ದಾರಿ ಇದೆ, ಹೀಗಾಗಿ ಅವ್ರೇನ್ ನಿಮಗೆ ಬೈಬೇಕಂತ ಏನೂ ಇಲ್ಲ, ಯಾವ ಕೆಟ್ಟ ಉದ್ದೇಶದಿಂದ ನಿಮ್ಗೆ ಏನು ಅಂದಿಲ್ಲ, ಎಲ್ಲೋ ಯಾವುದೋ ಒಂದು ಗಳಿಗೆಯಲ್ಲಿ ನಿಮ್ಗೆ ಅಂದಿದ್ದಾರೆ, ಅವ್ರ ಪರವಾಗಿ ನಾನು ನಿಮಗೆ ಕ್ಷಮೆಯನ್ನು ಕೇಳ್ತೀನಿ, ನಿಮ್ಗೆ ಏನಾಗ್ಬೇಕು ಹೇಳಿ ಅಂತ ಹೇಳಿದ್ರು. ಅವಾಗ ಈಶ್ವರಪ್ಪ ಸಾಹೇಬ್ರು ಅವರ ಪರವಾಗಿ ಕ್ಷಮೆಯನ್ನು ಕೇಳಿದ್ರು. ಆದ್ರೆ ನಮ್ಗೆ ಆಗ್ಬೇಕಾದಂತದನ್ನ ಈಶ್ವರಪ್ಪ ಸಾಹೇಬ್ರು ಹೇಳಿದ್ವಿ. ಆದ್ರೆ ಇವರು ಕ್ಷಮೆಯನ್ನು ಕೇಳಿದ್ರೆ ನಮ್ಮ ಮನಸ್ಸಿನಾಗ ಅವ್ರು ಅಂದಿರ್ತಕ್ಕಂಥದ್ದನ್ನು ಹೋಗ್ಲೇ ಇಲ್ಲ. ಆಮೇಲೆ ಸನ್ಮಾನ್ಯ ಕೆ ಈಶ್ವರಪ್ಪರಲ್ಲಿ ಬಳಿ ಕೇಳಿದಾಗ ನಾವು ನಮ್ಮ ಅರ್ಚಕ ಪುರೋಹಿತ ಸಂಘಕ್ಕೆ ಒಂದು ಸ್ಥಳವನ್ನು ಕೊಡ್ರಿ ಅಂತ ಹೇಳಿದಾಗ ಅವತ್ತಿನ ಇರ್ತಕ್ಕಂಥ ಸೋಡಾ ಅಧ್ಯಕ್ಷರನ್ನು ಕರೆದು ಇಮಿಡಿಯೇಟ್ಲಿ ಇವರ ಸಂಘಕ್ಕೆ ಜಗವನ್ನು ಯಾವ ಜಾಗ ಹುಡುಕ್ತಾರೋ, ಯಾವ ಜಗವನ್ನು ಕೇಳ್ತಾರೋ ಆ ಜಗವನ್ನು ಮಂಜೂರು ಮಾಡಬೇಕು, ಆ ಜಗದ ಹಣವನ್ನು ನಾವೇ ನಿಮಗೆ ತುಂಬ್ತೀನಿ ಅಂತ ಹೇಳಿ ಅವತ್ತಿನ ದಿವಸ ಸನ್ಮಾನ್ಯ ಕೆ ಈಶ್ವರಪ್ಪನ ಕರೆದು ಒಂದೇ ದಿವಸದಲ್ಲಿ ನಮಗೆ ಸಿ ಎ ಸೈಟ್ ಅನ್ನು ಮಂಜೂರು ಮಾಡಿಸಿಕೊಟ್ರು ಸನ್ಮಾನ್ಯ ಕೆ ಈಶ್ವರಪ್ಪ ಸಾಹೇಬರು. ಮತ್ತೆ ಒಂದು ದಿವಸ ಬೆಂಗಳೂರಿಂದ ನಮಗೆ ಫೋನ್ ಬಂತು, ಸನ್ಮಾನ್ಯ ಕೆ ಈಶ್ವರಪ್ಪನವರು ನಿಮಗೆ ಒಂದು ಕೋಟಿ ರೂಪಾಯಿ ಅರ್ಚಕ ಪುರೋಹಿತ ಸಂಘಕ್ಕೆ ನಿಮ್ಮ ಸಂಘಕ್ಕೆ ಒಂದು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ ಅಂತೇಳಿ ಬಜೆಟ್ ಅಲ್ಲಿ ಅನೌನ್ಸ್ ಆಗಿದೆ ಅಂತೇಳಿ ನಮಗೆ ಫೋನ್ ಬಂದಂತ ಸಂದರ್ಭ. ಮತ್ತೆ ಒಂದು ಕೋಟಿ ರೂಪಾಯಿನ ತೆಗೆದುಕೊಂಡು ನಾವು ಮತ್ತೆ ಒಂದು ಪಾಠಶಾಲೆಯನ್ನು ಸಹ ನಿರ್ಮಾಣವನ್ನು ಮಾಡಿದೀವಿ. ತದನಂತರದಲ್ಲಿ ಹೀಗೆ ಪಾಠಶಾಲೆ ನಡೀತಾ ಹೋಯಿತು. ಮತ್ತೆ ನಮಗೆ ಪೂರ್ಣ ಪ್ರಮಾಣದಲ್ಲಿ ಒಂದಲ್ಲ ಹಲವಾರು ಕಾರ್ಯಕ್ರಮದ ಅಂದಿನಿಂದ ಇಂದಿನವರೆಗೂ ಸಹ ನಮ್ಮ ಸಹಾಯಕ್ಕೆ ಬಂದ ಸನ್ಮಾನ್ಯ ಕೆ ಈಶ್ವರಪ್ಪನವರ ಜೊತೆಗೆ ಇನ್ನು ಹಲವಾರು ಕಾರ್ಯಗಳನ್ನು ನಮ್ಮ ಸಂಘಕ್ಕೆ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋಂಗಿಲ್ಲ. ತದನಂತರದಲ್ಲಿ ಸಹ ನಮಗೆ ಈಶ್ವರಪ್ಪ ಸಾಹೇಬರು ಮಾಡಿದ್ದಾರೆ. ಈಗ ತದನಂತರ ಇತ್ತೀಚೆಗೆ ಸಹ ನಮ್ಮ ಸನ್ಮಾನ್ಯ ಬಿ ಆರ್ ರಾಘವೇಂದ್ರ ಅವರು ಸಹ ಎರಡು ಲಕ್ಷ ರೂಪಾಯಿ ಎರಡು ಕೋಟಿ ರೂಪಾಯಿಗಳನ್ನು ಸಹ ನಮ್ಮ ಅರ್ಚಕ ಸಂಘಕ್ಕೆ ರಾಘವೇಂದ್ರ ರಾಘವೇಂದ್ರ ಅವರು ಸಹ ಕೊಟ್ಟಿದ್ದಾರೆ.